ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಥಮ ಪಿಯುಸಿಯ ಪದ್ಯಭಾಗವಾದಂತಹ ವಚನಗಳು, ಅದರಲ್ಲಿ ಅಕ್ಕಮಹಾದೇವಿಯವರ ವಚನಗಳು, ಇದರ ಸಂಪೂರ್ಣವಾದಂತಹ ಸಾರಾಂಶ ಹಾಗೆಯೇ ಈ ಒಂದು ಪದ್ಯದ ಸಂಪೂರ್ಣವಾದಂತಹ ನೋಟ್ಸ್ ಅನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarvi edu sanskar. ಈ ಒಂದು ವಿಡಿಯೋವನ್ನ ವಿವರಣೆಯನ್ನ ನೋಡಿದ ನಂತರ ಈ ಒಂದು ವಿಡಿಯೋಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋದ ನಂತರ ಇದಕ್ಕೆ ಸಂಬಂಧಿಸಿದ ನೋಟ್ಸ್ ಕೂಡ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಒಳ್ಳೆಯ ಮಾರ್ಕ್ಸ್ ಅನ್ನು ಕೂಡ ತೆಗೆದುಕೊಳ್ಬಹುದು. ಇದೇ ನೋಟ್ಸ್ ಅನ್ನ ತಪ್ಪದೆ ಓದಿ ಅಂತ ಹೇಳ್ತಾ ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಸಾರಾಂಶವನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲ್ ಅನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಗೆಳತಿಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ಪದ್ಯದ ಸಾರಾಂಶವನ್ನು ಈಗ ತಿಳ್ಕೊಳ್ಳೋಣ. ವಚನಗಳು, ಅದರಲ್ಲಿ ಅಕ್ಕಮಹಾದೇವಿಯವರ ವಚನಗಳು. ಅಕ್ಕಮಹಾದೇವಿಯವರ ಒಂದು ಕಿರು ಪರಿಚಯವನ್ನ ನಾವು ಈಗ ಮಾಡ್ಕೊಳ್ಳೋಣ. ಅಕ್ಕಮಹಾದೇವಿ ಹನ್ನೆರಡನೇ ಶತಮಾನದ ಪ್ರಸಿದ್ಧ ಸುಪ್ರಸಿದ್ಧ ವಚನಕಾರ್ತಿಯಾಗಿರ್ತಾರೆ. ಇವರ ಸ್ಥಳ ಯಾವುದಪ್ಪ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಈಕೆಯ ಸ್ಥಳ. ಶಿವಮೊಗ್ಗ ಜಿಲ್ಲೆ ಎಲ್ಲರೂ ಕೇಳಿರ್ತೀರಾ, ಅಣ್ಣವರು ಹೇಳಿದಾರಲ್ವಾ,
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಖಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ.
ಕೇಳಿದಿರಲ್ವಾ? ಶಿವಮೊಗ್ಗ ಜೋಗ್ ಜೋಗ್ ಫಾಲ್ಸ್ ತುಂಬಾ ಫೇಮಸ್ ಅಲ್ವಾ? ಸೊ ಅದೇ ಸ್ಥಳ ಯಾವುದು? ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಅನ್ನುವಂತಹ ಸ್ಥಳ ಈಕೆಯ ಸ್ಥಳ ಆಗಿದೆ. ಬಾಲ್ಯದಿಂದಲೂ ಕೂಡ ಶಿವನಲ್ಲಿ ಅಪಾರವಾದಂತಹ ಭಕ್ತಿಯನ್ನ ಹೊಂದಿದ್ದಂತಹ ಈಕೆಗೆ ಕೌಶಿಕ ಅನ್ನುವಂತಹ ಒಬ್ಬ ರಾಜನೊಡನೆ ಬಲವಂತವಾಗಿ ವಿವಾಹವನ್ನ ನಡೆಸ್ತಾರೆ. ಶಿವಭಕ್ತಿಗೆ ಅಡ್ಡಪಡಿಸಿದಂತಹ ಆತನನ್ನ ಬಿಟ್ಟು ಈಕೆ ಕಲ್ಯಾಣಕ್ಕೆ ಹೊರಟೋಗ್ತಾಳೆ. ನಂತರ ಕಲ್ಯಾಣದ ಅನುಭವದ ಮಂಟಪದಲ್ಲಿ ಆಧ್ಯಾತ್ಮಿಕ ಚರ್ಚೆಯಲ್ಲಿ ಪಾಲ್ಗೊಳ್ತಿದ್ದ ಈಕೆ ಕೊನೆಗೆ ಶ್ರೀಶೈಲದ ಕದಳೀವನದಲ್ಲಿ ಐಕ್ಯಳಾದ್ಲು ಅಂತ ಪ್ರತೀತಿಯು ಕೂಡ ಇದೆ. ಇನ್ನು ಈಕೆಯ ವಚನಗಳಲ್ಲಿ ನಾವು ಏನನ್ನ ಕಾಣ್ತೀವಿ ಅಂತಂದ್ರೆ, ಲೌಕಿಕ ಬಂಧನದಲ್ಲಿ ಸಿಲುಕಿ ಪ್ರಾಪಂಚಿಕ ತೊಳಲಾಟಗಳಲ್ಲಿ ಬಳಲ್ತಾ ಇರುವಂತಹ ಭಕ್ತನಿಗೆ ಮುಕ್ತಿ ಅನ್ನೋದೇ ಇಲ್ಲ. ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂತಹ ಭಕ್ತನಿಗೆ ಮತ್ತೆ ಹುಟ್ಟು ಸಾವುಗಳ ಭಯವಿಲ್ಲ. ಶರಣರ, ಅನುಭಾವಿಗಳ, ಗುರು ಹಿರಿಯರ ಸಂಸರ್ಗದಿಂದ, ಆ ಒಳ್ಳೆಯ ಸಹವಾಸದಿಂದ ಬದುಕು ಸಾರ್ಥಕ ಆಗುತ್ತೆ ಅಂತ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಹೇಳ್ತಾರೆ. ಅವಿಲ್ಲದ ಮನುಷ್ಯನ ಬದುಕು ನಿರರ್ಥಕ ಅಂತ ಪ್ರಸ್ತುತ ವಚನದಲ್ಲಿ ನಾವು ತಿಳ್ಕೊಳ್ಬಹುದಾಗಿದೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಏಕಾಗ್ರ ಚಿತ್ತ ಅವಶ್ಯಕವಾಗಿ ಬೇಕು. ಭೌತಿಕ ಪ್ರಪಂಚದ ವ್ಯಾಪಾರ ಸೆಳೆತಗಳಲ್ಲಿ ಸಿಲುಕಿ ಬದುಕನ್ನ ಹೇಗೆ ಹೇಗೋ ನಡೆಸೋದು ದುರಂತಕ್ಕೆ ದಾರಿಯಾಗುತ್ತೆ. ಒಟ್ಟಾರೆಯಾಗಿ ಉತ್ತಮರ ಒಡನಾಟವನ್ನ ಹೊಂದಿದ್ರೆ ಜೀವನದಲ್ಲಿ ಜೀವನದಲ್ಲಿ ನಿಶ್ಚಿತವಾದಂತಹ ಗುರಿಯನ್ನ ತಲುಪಬಹುದು ಅಂತ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಹೇಳ್ತಾ ಹೋಗ್ತಾರೆ. ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪದ್ಯದ ಮೊದಲ ಒಂದು ಪದ್ಯವನ್ನ ನೋಡೋಣ, ಮೊದಲನೆಯ ಸಾಲನ್ನ ನೋಡೋಣ. ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲಿ ತಲೆ ಹೊಯ್ದಡೆ ಸಾಯದಿರ್ಪರೇ, ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದೇ ಚನ್ನ ಮಲ್ಲಿಕಾರ್ಜುನ. ಹಾಗೆ ಈ ಒಂದು ಪದ್ಯದಲ್ಲಿ ಬರುವಂತಹ ಪದಗಳ ಅರ್ಥವನ್ನ ನೋಡೋಣ. ಸಂಕೋಲೆ ಅಂತಂದ್ರೆ ಬೇಡಿ ಅಂತ ಹೇಳ್ತೀವಿ, ತೊಡರು ಅಂತಂದ್ರೆ ತೊಂದರೆ ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಅಕ್ಕಮಹಾದೇವಿ ಈ ವಚನದಲ್ಲಿ ಜನನ ಮರಣಗಳಿಂದ ಕೂಡಿದ ಈ ಲೋಕ ವ್ಯಾಪಾರದಲ್ಲಿ ಸಿಲುಕದೆ ಜೀವನವನ್ನ ಸಾರ್ಥಕಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾಳೆ. ಬಂಧಿಸುವಂತಹ ಬೇಡಿ ಅಂದ್ರೆ ಸಂಕೋಲೆ, ಬಂಧಿಸುವಂತಹ ಸಂಕೋಲೆ ರತ್ನಗಳಿಂದ ಕೂಡಿರ್ಲಿ, ಬಂಗಾರದಿಂದ ತಯಾರಿಸಿದ್ದಾದ್ರೂ ಕೂಡ ಅದು ಕೈಗಳಿಗೆ ತೊಡರೇ ಆಗುವುದಲ್ಲವೇ? ತೊಡರು ಅಂತಂದ್ರೆ ಬಂಧನ ಆಗುತ್ತೆ ಅಲ್ವಾ? ಪ್ರಾಣಿ ಪಕ್ಷಿಗಳನ್ನ ಹಿಡಿಯುವಂತಹ ಬಲೆಯನ್ನ ಮುತ್ತುಗಳಿಂದಲೇ ನೇಯ್ದಿದ್ರೂ ಸಹ ಅದು ಬಂಧನಕಾರಿಯಾಗಿರುತ್ತೆ. ಚಿನ್ನದ ಕತ್ತಿಯಿಂದ ತಲೆಯನ್ನ ಕಡಿದ್ರೂ ಸಾಯದೆ ಇರೋದಿಲ್ಲ, ಆತ ಸತ್ತೇ ಸಾಯ್ತಾನೆ. ಜಗದ ಬಂಧನದಲ್ಲಿ ಸಿಲುಕಿಕೊಂಡು ಸಂಸಾರದಲ್ಲಿ ಮುಳುಗಿಕೊಂಡು ಎಷ್ಟೇ ಭಕ್ತಿಯನ್ನ ತೋರಿದ್ರೂ ಸಹ ಜನನ ಮರಣಗಳ ಭವ ಬಂಧನದಿಂದ ಬಿಡುಗಡೆ ಹೊಂದಿ ಮುಕ್ತಿ ಹೊಂದೋದಕ್ಕೆ ಸಾಧ್ಯ ಇಲ್ಲ ಅಂತ ಅಕ್ಕ ಮಹಾದೇವಿಯವರು ಮೊದಲ ಸಾಲುಗಳ ವಚನದಲ್ಲಿ ತಿಳಿಸ್ತಾ ಹೋಗ್ತಾಳೆ. ಹಾಗೆ ಎರಡನೆಯ ಒಂದು ಸಾಲುಗಳ ವಚನಗಳನ್ನ ನೋಡೋಣ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಗಳ ಚೇಷ್ಟೆಗೆ ಮನವೇ ಬೀಜ, ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನ. ಈ ಒಂದು ಪದ್ಯದಲ್ಲಿ ಬರುವಂತಹ, ಈ ಒಂದು ವಚನಗಳಲ್ಲಿ ಬರುವಂತಹ ಪದಗಳ ಅರ್ಥವನ್ನ ನೋಡೋದಾದ್ರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಚೇಷ್ಟೆ ಅನ್ನುವಂತಹ ಪದವನ್ನ ತನ್ನ ವಚನದಲ್ಲಿ ಹೇಳ್ತಾ ಹೋಗ್ತಾಳೆ. ಚೇಷ್ಟೆ ಅಂತಂದ್ರೆ ಚಟುವಟಿಕೆ ಎಂಬ ಅರ್ಥವನ್ನ ಕೊಡುತ್ತೆ. ಕರಣಂಗಳ ಅಂತಂದ್ರೆ ತ್ರಿಕರಣಗಳು ಅಂತ ಹೇಳ್ತೀವಿ. ಕಾಯ, ವಾಚ, ಮನಸ್ಸ ಅಂತ ನಾವು ಇಲ್ಲಿ ಹೇಳ್ತೀವಿ. ಇನ್ನು ಭವ ಅನ್ನುವಂತಹ ಒಂದು ಪದವು ಕೂಡ ಬರುತ್ತೆ. ಭವ ಪದದ ಅರ್ಥ ಹುಟ್ಟು ಎಂಬ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಸೂರ್ಯೋದಯ ಆಗ್ತಾ ಇದ್ದ ಹಾಗೆ ಜಗತ್ತಿನ ಎಲ್ಲ ವ್ಯಾಪಾರಗಳು ಆರಂಭ ಆಗ್ತವೆ. ಲೋಕದ ಚಟುವಟಿಕೆಗಳಿಗೆ ರವಿಯೇ ಬೀಜಾಂಕುರನಾಗಿದ್ದಾನೆ. ಕಾಯ, ವಾಚ, ಮನಸ್ಸ ಈ ತ್ರಿ ಮೂರು ತ್ರಿಕರಣಗಳ ಚೇಷ್ಟೆ ಅಂದ್ರೆ ಚಟುವಟಿಕೆಗಳಿಗೆ ಮನಸ್ಸೇ ಕಾರಣ. ದೈಹಿಕ, ಮಾನಸಿಕ, ವಾಚಿಕ ಕ್ರಿಯೆಗಳಿಗೆ ಚಾಲನೆಯನ್ನ ನೀಡೋದು ಮನಸ್ಸು. ಜನರು ಈ ಪ್ರಪಂಚ ಈ ಪ್ರಪಂಚದ ಸೆಳೆತದಲ್ಲಿ ಸಿಲುಕಿಕೊಂಡಿದ್ದಾರೆ. ತಮ್ಮ ಮನಸ್ಸನ್ನ ಈ ಪ್ರಪಂಚದ ಭೋಗ ಸುಖಗಳಲ್ಲಿ ಹರಿಯ ಬಿಟ್ಟು ಸ್ವೇಚ್ಛೆಯಾಗಿ ಬದುಕನ್ನ ನಡೆಸಿ ಹಾಳಾಗ್ತಾ ಇದ್ದಾರೆ. ಆದರೆ ತನಗಿರುವ ಒಂದೇ ಒಂದು ಮನಸ್ಸು, ಅಕ್ಕ ಮಹಾದೇವಿ ಹೇಳ್ತಾ ಇರುವಂಥದ್ದು, ನನ್ನಲ್ಲಿ ಒಂದೇ ಒಂದು ಮನಸ್ಸಿದೆ, ಅದು ಶಿವನಲ್ಲಿಯೇ ಸದಾ ನೆಟ್ಟಿರೋದ್ರಿಂದ ತನಗೆ ಈ ಪ್ರಾಪಂಚಿಕ ಭವ ಬಂಧನಗಳ ಕಟ್ಟು ಇಲ್ಲ, ಸಂಪ್ರದಾಯ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಜನನ ಮರಣಗಳ ಭೀತಿ ಇಲ್ಲವೆಂದು ಕೂಡ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾರೆ. ಮನಸ್ಸನ್ನ ಹಾಗೆ ಜೀವನವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ ಅಂತ ಅಕ್ಕ ಮಹಾದೇವಿಯವರು ಎಚ್ಚರಿಸ್ತಾ ಹೋಗ್ತಾ ಇದ್ದಾರೆ. ಇನ್ನು ಮೂರನೆಯ ಒಂದು ಪದ್ಯದ ಸಾರಾಂಶ ಏನು ಹೇಳುತ್ತೆ? ಮೂರನೆಯ ಪ್ಯಾರದ ಒಂದು ವಚನವನ್ನು ನಾವು ಗಮನಿಸೋದಾದ್ರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಮೂರನೆಯ ಒಂದು ವಚನದಲ್ಲಿ ಯಾವ ಯಾವ ಸಾಲುಗಳು ಏನೇನನ್ನ ಹೇಳುತ್ತೆ ಅದನ್ನು ನಾವು ಈಗ ಗಮನಿಸೋಣ. ಕಣ್ಣೇ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಸಂಗೀತಂಗಳ ಕೇಳುವುದು, ಪುರಾತನದ ಸಂಗೀತಂಗಳ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಕರಕೆ ಶೃಂಗಾರ ಸತ್ಪಾತ್ರ ಕೀವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಪ, ಇವಿಲ್ಲದ ಜೀವಿಯ ಬಾಳು ಏತಕೆ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ಇವಿಲ್ಲದ ಬಾಳು ಏತಕೆ ಭಾಷೆಯೆಂದು ಚನ್ನಮಲ್ಲಿಕಾರ್ಜುನ. ಹಾಗೆ ಒಂದು ವಚನದಲ್ಲಿ ಬರುವಂತಹ ಪದಗಳ ಅರ್ಥವನ್ನ ನೋಡೋಣ. ಏನೇನು ಪದಗಳ ಅರ್ಥ ಬರುತ್ತೆ ಅಂತ. ಬಾತೆ ಅಂತಂದ್ರೆ ಪ್ರಯೋಜನ ಹೇಳ್ತಾಳೆ. ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯೇ ಚನ್ನಮಲ್ಲಿಕಾರ್ಜುನ. ಬಾತೆ ಎಂದು ಚನ್ನಮಲ್ಲಿಕಾರ್ಜುನ ಅಂತ. ಬಾತೆ ಅಂತಂದ್ರೆ ಪ್ರಯೋಜನ ಅನ್ನುವಂತಹ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಬನ್ನಿ ಈ ಒಂದು ಪ್ಯಾರದ ಒಂದು ಸಾರಾಂಶವನ್ನ ತಿಳ್ಕೊಳ್ಳೋಣ. ಮನುಷ್ಯ ಜೀವನದ ಸಾರ್ಥಕತೆ ಯಾವುದರಲ್ಲಿ ಇದೆ ಎಂಬುದನ್ನ ಇಲ್ಲಿ ಹೇಳಲಾಗಿದೆ. ಗುರು ಹಿರಿಯರನ್ನ ಕಣ್ಣಿಗೆ ಭೂಷಣ, ಗುರು ಹಿರಿಯರನ್ನ ಕಾಣುವುದೇ ಕಣ್ಣಿಗೆ ಭೂಷಣ ಅಂತ ಹೇಳ್ತಾರೆ. ಹಾಗೆಯೇ ಪುರಾತನ ಅನುಭವಿಗಳ ಸಂಗೀತವನ್ನ ಕೇಳೋದೇ ಕಿವಿಗಳಿಗೆ ಭೂಷಣ ಅಂತ ಹೇಳ್ತಾರೆ. ಸತ್ಯವನ್ನ ಮಾತ್ರ ನುಡಿಯುವುದೇ ಮಾತಿಗೆ ಭೂಷಣ, ಸದ್ಭಕ್ತರ ಜೊತೆಗಿನ ಮಾತುಗಳು ಮಾತ್ರವೇ ಸಂಭಾಷಣೆಗೆ ಭೂಷಣ ಅಂತ ಹೇಳ್ತಾ ಇದ್ದಾಳೆ. ಸತ್ಪಾತ್ರರಿಗೆ ದಾನ ಮಾಡುವ ಕೈಗಳಿದೆಯಲ್ಲ, ಆ ಕೈಗಳಿಗೆ ಅದರದೇ ಆದಂತಹ ಗೌರವ ಭೂಷಣಗಳಿದೆ ಅಂತ ಹೇಳ್ತಾ ಇದ್ದಾಳೆ. ಶಿವಭಕ್ತರ ಗಣ ಸಮೂಹದೊಂದಿಗೆ ಜೀವಿಸುವ ಬದುಕೆ ಜೀವನಕ್ಕೆ ಶೃಂಗಾರ. ಶೃಂಗಾರ ಅಂತಂದ್ರೆ ಅಲಂಕಾರ ಎಂಬ ಅರ್ಥವನ್ನ ಕೊಡುತ್ತೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಹಾಗೆ ಹಿರಿಯರ ಮಾರ್ಗದರ್ಶನವು ಕೂಡ ಈ ಜೀವನಕ್ಕೆ ಬೇಕು. ಯಾವಾಗ ಹಿರಿಯರ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೋ ಆಗ ಬದುಕು ಸಾರ್ಥಕ ಆಗುತ್ತೆ ಅಂತ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ. ಇವು ಯಾವುದೂ ಇಲ್ಲದ ವ್ಯಕ್ತಿಯು ಬಾಳ್ವೆ ಯಾವುದಕ್ಕೂ ಪ್ರಯೋಜನವಿಲ್ಲ. ಯಾವ ವ್ಯಕ್ತಿಯೂ ಕೂಡ ಇದನ್ನ ಪರಿಪಾಲಿಸದೇನೆ ಇದ್ರೆ ಅವನ ಜೀವನ ಯಾವುದಕ್ಕೂ ಕೂಡ ಪ್ರಯೋಜನ ಇಲ್ಲ ಅಂತ ಅಕ್ಕ ಮಹಾದೇವಿಯವರು ತನ್ನ ವಚನದಲ್ಲಿ ಹೇಳ್ತಾ ಹೋಗ್ತಾರೆ. ಇದಿಷ್ಟು ಈ ಒಂದು ಪದ್ಯದ ಸಂಪೂರ್ಣವಾದಂತಹ ಸಾರಾಂಶ ಆಗಿದೆ. ಈ ಒಂದು ಪದ್ಯದ ಸಂಪೂರ್ಣವಾದಂತಹ ನೋಟ್ಸ್ ಅನ್ನು ಕೂಡ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಏನೇನು ಪ್ರಶ್ನೆಗಳು ಬರುತ್ತೆ, ಏನೇನಿದೆ ಅಂತ ಈಗ ನೋಡೋಣ ಪ್ರೀತಿಯ ವಿದ್ಯಾರ್ಥಿ ಮಿತ್ರ. ಸಂಪೂರ್ಣವಾದಂತಹ ಸಾರಾಂಶವನ್ನ ಕೇಳಿದ್ರಲ್ವಾ ವಿದ್ಯಾರ್ಥಿ ಮಿತ್ರರೇ? ಈ ಒಂದು ವಚನಗಳ, ಅಕ್ಕಮಹಾದೇವಿಯ ವಚನಗಳ ನೋಟ್ಸ್ ಅನ್ನು ಕೂಡ ತಿಳ್ಕೊಳ್ಳೋಣ. ಏನೇನು ಸಂದರ್ಭ ಸಹಿತ ಬರುತ್ತೆ, ಒಂದು ವಾಕ್ಯ ಬರುತ್ತೆ, ಎರಡು ಮೂರು ವಾಕ್ಯ ಬರುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇ ಮೇನನ್ನ ತಗೊಂಡ್ರೆ ಸಂದರ್ಭ ಸೂಚಿಸಿ ವಿವರಿಸಿ. ಅದರಲ್ಲಿ ಮೊದಲನೇದು, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ? ಈ ರೀತಿಯಾಗಿ ನಿಮ್ಮ ಆನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿದಾಗ, ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಾಗ ಯಾವ ರೀತಿಯಾಗಿ ಬರೀಬೇಕು?
ಕೇಳ್ಕೊಳ್ಳಿ. ಪ್ರಸ್ತುತ ವಾಕ್ಯವನ್ನ ಅಕ್ಕಮಹಾದೇವಿಯ ವಚನಗಳಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕೇವಲ ಬಾಹ್ಯ ಆಚಾರ ವ್ಯವಹಾರಗಳಲ್ಲಿ ತೊಡಗಿ ಶಿವನನ್ನ ಮರೆತಂತಹ ಜಗತ್ತಿನ ಲೌಕಿಕ ಆಕರ್ಷಣೆಗಳೆಲ್ಲವೂ ಸಹ ಬಂಧನಗಳೇ ಎಂಬುದನ್ನ ಈ ಮಾತಿನಲ್ಲಿ ಹೇಳಲಾಗಿದೆ. ಸಂಕೋಲೆಯನ್ನ ಚಿನ್ನ ರತ್ನಗಳಿಂದಲೇ ಮಾಡಿದ್ರೂ ಸಹ ಅದು ನಮಗೆ ತೊಂದರೆಯನ್ನ ಮಾಡುತ್ತದೆಯಲ್ಲವೇ? ಮುತ್ತಿನ ಬಲೆಯಾದರೂ ಅದು ಬಂಧನವೇ ಅಲ್ಲವೇ? ಚಿನ್ನದ ಕತ್ತಿಯಿಂದ ಹೊಡೆದರೆ ಸಾವು ಬರದೇ ಇರುವುದೇ? ಲೌಕಿಕ ಜೀವನದ ಬಗೆಗೆ ಸದಾ ಚಿಂತಿಸುತ್ತಿರುವ ಈ ಜನರನ್ನ ಜನನ ಮರಣಗಳ ಬಂಧನ ಬಿಡದು ಎಂದು ಹೇಳುವಾಗ ಅಕ್ಕ ಮಹಾದೇವಿ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಮುಂದಿನ ಒಂದು ಸಂದರ್ಭವನ್ನ ನೋಡೋದಾದ್ರೆ, ಎನಗೆ ಭವ ಉಂಟೆ? ಇದರ ಉತ್ತರ ಪ್ರಸ್ತುತ ವಾಕ್ಯವನ್ನ ಅಕ್ಕ ಮಹಾದೇವಿಯವರು ಬರೆದಿರುವಂತಹ ವಚನಗಳು ಅನ್ನುವಂತಹ ಒಂದು ವಚನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಲೋಕದ ಚಟುವಟಿಕೆಗಳಿಗೆ ಸೂರ್ಯ ಕಾರಣವಾದಂತೆ ತ್ರಿಕರಣಗಳ ಅಂದ್ರೆ ಕಾಯ, ವಾಚ, ಮನಸ್ಸ ಚಟುವಟಿಕೆಗಳಿಗೆ ಮನಸ್ಸೇ ಕಾರಣ. ನನಗಿರುವ ಮನಸ್ಸು ನಿಮ್ಮಲ್ಲಿ ಸಿಲುಕಿದ ಬಳಿಕ ನನಗೆ ಮತ್ತೆ ಹುಟ್ಟು ಸಾವುಗಳ ಬಂಧನವಿರಲು ಸಾಧ್ಯವೇ ಚನ್ನಮಲ್ಲಿಕಾರ್ಜುನ ಅಂತ ಹೇಳುವಾಗ ಅಕ್ಕ ಮಹಾದೇವಿಯವರ ವಚನಗಳಲ್ಲಿ ಮೇಲಿನ ಒಂದು ವಾಕ್ಯ ಬಂದಿದೆ ಅಂತ ನೀವು ಬರಿಬೇಕಾಗತ್ತೆ. ಇನ್ನು ಮೂರನೆಯದು ನೋಡೋದಾದ್ರೆ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು. ಪ್ರಸ್ತುತ ವಾಕ್ಯವನ್ನ ಅಕ್ಕ ಮಹಾದೇವಿಯ ವಚನಗಳಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಗುರು ಹಿರಿಯರನ್ನ ನೋಡುವುದೇ ಕಣ್ಣಿಗೆ ಅಲಂಕಾರ, ಪುರಾತನ ಸಂಗೀತ ಕೇಳುವುದೇ ಕಿವಿಗೆ ಅಲಂಕಾರ, ಹಾಗೆ ಸತ್ಯವನ್ನ ನುಡಿಯುವುದೇ ಮಾತಿಗೆ ಅಲಂಕಾರ. ಸತ್ಪಾತ್ರರಿಗೆ ಅಂದ್ರೆ ಒಳ್ಳೆಯ ಕೆಲಸ ಮಾಡೋರ್ಗೆ ದಾನ ಮಾಡುವುದು ಕೈಗಳಿಗೆ ಅಲಂಕಾರ ಅಂತ ಅಕ್ಕ ಮಹಾದೇವಿಯವರು ತನ್ನ ಸಂದರ್ಭದಲ್ಲಿ ಅಂದ್ರೆ ತನ್ನ ವಚನದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಎರಡನೇ ಮೇನ್ ತಗೊಳ್ಳೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಅಕ್ಕನು ಹೇಳುವ ತೊಡರು ಯಾವುದು? ಅಕ್ಕನು ಹೇಳುವ ತೊಡರು ರತ್ನದ ಸಂಕೋಲೆ. ಎರಡನೇ ಪ್ರಶ್ನೆ, ಲೋಕದ ಚೇಷ್ಟೆಗೆ ಬೀಜವಾದುದು ಯಾವುದು? ಲೋಕದ ಚೇಷ್ಟೆಗೆ ಬೀಜವಾದುದು ರವಿ. ಭವ ಯಾವಾಗ ಕೆಡುವುದು? ಶಿವನಲ್ಲಿ ಮನ ಸಿಲುಕಿದಾಗ ಭವ ಕೆಡುವುದು. ಭವ ಅಂತಂದ್ರೆ ಗೊತ್ತಲ್ವಾ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಹುಟ್ಟು ಎಂಬ ಅರ್ಥವನ್ನ ಕೊಡುತ್ತೆ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನ ನೋಡೋದಾದ್ರೆ, ಸತ್ಯವ ನುಡಿಯುವುದು ಯಾವುದರ ಶೃಂಗಾರವಾಗಬೇಕು? ಸತ್ಯವ ನುಡಿಯುವುದು ವಚನದ ಶೃಂಗಾರವಾಗಬೇಕು. ಇನ್ನು ಐದನೆಯ ಪ್ರಶ್ನೆ, ಅಕ್ಕನ ವಚನಗಳ ಅಂಕಿತ ಯಾವುದು? ಅಕ್ಕನ ವಚನಗಳ ಅಂಕಿತ ಚೆನ್ನ ಮಲ್ಲಿಕಾರ್ಜುನ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಮೂರನೇ ಮೇನ್, ಇದರಲ್ಲಿ ಮೊದಲನೇ ಪ್ರಶ್ನೆಯನ್ನ ನೋಡೋಣ. ರತ್ನ ಮತ್ತು ಮುತ್ತು ಏನನ್ನ ಸೂಚಿಸುತ್ತದೆ? ರತ್ನದ ಸಂಕೋಲೆಯಾದರೆ ತೊಂದರೆಯನ್ನ ಸೂಚಿಸುತ್ತದೆ. ರತ್ನದ ಸಂಕೋಲೆಯಾದರೂ ತೊಂದರೆಯನ್ನ ಸೂಚಿಸುತ್ತದೆ. ಬಲೆ ಮುತ್ತಿನದಾದರೂ ಬಂಧನವನ್ನು ಸೂಚಿಸುತ್ತದೆ. ಇನ್ನು ಎರಡನೇ ಪ್ರಶ್ನೆ, ಲೋಕ ಹಾಗೂ ಕರಣಗಳ ಚೇಷ್ಟೆಗೆ ಬೀಜ ಯಾವುದು? ಲೋಕದ ಚೇಷ್ಟೆಗೆ ರವಿ ಬೀಜವಾದರೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಚೇಷ್ಟೆ ಅಂತಂದ್ರೆ ಚಟುವಟಿಕೆ ಎಂಬ ಅರ್ಥವನ್ನ ಕೊಡುತ್ತೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಇನ್ನು ಮೂರನೇ ಪ್ರಶ್ನೆಯನ್ನ ತೆಗೆದುಕೊಂಡ್ರೆ, ಕಣ್ಣು ಹಾಗೂ ಕರ್ಣಗಳಿಗೆ ಶೃಂಗಾರ ಯಾವುದು? ಗುರು ಹಿರಿಯರನ್ನ ನೋಡುವುದೇ ಕಣ್ಣಿಗೆ ಶೃಂಗಾರ. ಪುರಾತನ ಸಂಗೀತಗಳನ್ನ ಕೇಳುವುದೇ ಕರ್ಣಗಳಿಗೆ ಶೃಂಗಾರ ಅಂತ ಅಕ್ಕ ಮಹಾದೇವಿಯವರು ಹೇಳ್ತಾ ಇದ್ದಾರೆ. ಇನ್ನು ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಅದನ್ನ ನೋಡೋದಾದ್ರೆ, ಮೊದಲನೇ ಪ್ರಶ್ನೆಯನ್ನ ನೋಡೋದಾದ್ರೆ, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂಬುದನ್ನ ಅಕ್ಕನವರು ಹೇಗೆ ನಿರೂಪಿಸಿದ್ದಾರೆ ಅಂತ ಕೇಳ್ತಾರೆ. ಅವಾಗ ನೀವು ಏನಂತ ಬರೀಬೇಕಾಗುತ್ತಪ್ಪ ಅಂತಂದ್ರೆ, ಸಂಕೋಲೆಯನ್ನ ರತ್ನ ರತ್ನದಿಂದ ಮಾಡಿದ್ರೂ ಸಹ ಅದರಿಂದ ತೊಂದರೆ ಅಲ್ಲವಾ? ಬಲೆಯನ್ನ ಮುತ್ತಿನಿಂದ ಬಲೆಯನ್ನ ಮುತ್ತಿನಿಂದ ನೇಯ್ದರೂ ಸಹ ಅದು ಬಂಧನವೇ. ಚಿನ್ನದ ಕತ್ತಿಯಲ್ಲಿ ಹೊಡೆದರೂ ಪ್ರಾಣ ತೆಗೆಯದೇ ಇರದು. ಹಾಗೆ ಲೌಕಿಕ ಜೀವನದ ಸುಖದ ಭಜನೆಯಲ್ಲೇ ಸಿಲುಕಿರುವಂತಹ ಜನರು ಹುಟ್ಟು ಸಾವುಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ತನ್ನ ವಚನದಲ್ಲಿ ನಿರೂಪಿಸಿದ್ದಾಳೆ. ಇನ್ನು ಎರಡನೆಯ ಒಂದು ವಚನವನ್ನ ನೋಡೋದಾದ್ರೆ, ಹುಟ್ಟು ಸಾವನ್ನ ಮೀರುವುದು ಹೇಗೆಂದು ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ವಿವರಿಸಿದ್ದಾಳೆ. ಸೂರ್ಯನು ಲೋಕದ ಚಟುವಟಿಕೆಗೆ ಮೂಲ, ಹಾಗೆಯೇ ಇಂದ್ರಿಯಗಳ ಚಟುವಟಿಕೆಗಳಿಗೆ ಮನಸ್ಸೇ ಮೂಲ. ಆ ಮನಸ್ಸನ್ನ ಶಿವನಲ್ಲಿ ನೆಲೆಗೊಳಿಸಬೇಕೇ ಹೊರತು ಪ್ರಪಂಚದ ಸೆಳೆತಕ್ಕೆ ಸಿಲುಕಬಾರದು. ಶಿವನಲ್ಲಿ ಮನಸ್ಸಿಟ್ಟ ಮೇಲೆ ಮತ್ತೆ ಹುಟ್ಟು ಸಾವುಗಳೆಂಬುದು ಇರುವುದಿಲ್ಲ. ಆತ್ಮ ಪರಮಾತ್ಮನಲ್ಲಿ ನೆಲೆಗೊಂಡಾಗ ಹುಟ್ಟು ಸಾವನ್ನ ಮೀರುವುದು ಸಾಧ್ಯ ಇದೆ ಅಂತ ಅಕ್ಕ ಮಹಾದೇವಿ ವಿವರಿಸಿದ್ದಾಳೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋದಾದ್ರೆ, ಬದುಕು ಸಾರ್ಥಕವಾಗಬೇಕಾದರೆ ಯಾವ ಅಂಶಗಳು ಇರಬೇಕೆಂದು ಅಕ್ಕ ಮಹಾದೇವಿ ಹೇಳುತ್ತಾಳೆ? ಇದಕ್ಕೆ ಉತ್ತರ, ಕಣ್ಣುಗಳ ಸಾರ್ಥಕವಾಗಬೇಕಾದರೆ ಗುರು ಹಿರಿಯರನ್ನ ನೋಡಬೇಕು. ಪುರಾತನ ಸಂಗೀತ ಕೇಳುವುದು ಕಿವಿಗಳಿಗೆ ಅಲಂಕಾರ, ಮಾತಿಗೆ ಶೃಂಗಾರ, ಸತ್ಯವನ್ನ ನುಡಿಯುವುದು ಸದ್ಭಕ್ತರ ನುಡಿ ಸಮೂಹವೇ ಸಂಭಾಷಣೆಗೆ ಶೃಂಗಾರ. ಅರ್ಹರಾದವರಿಗೆ ದಾನ ನೀಡುವುದೇ ಕೈಗಳಿಗೆ ಅಲಂಕಾರ. ಜೀವಿಯ ಜೀವನಕ್ಕೆ ಶಿವ ಶರಣರ ಸಮೂಹದ ಸಾಂಗತ್ಯವಿರಬೇಕು. ಇವಿಲ್ಲದ ಜೀವಿಯ ಜೀವನವು ಪ್ರಯೋಜನ ಇಲ್ಲ ಅಂತ ಅಕ್ಕಮಹಾದೇವಿಯವರು ಹೇಳ್ತಾ ಇದ್ದಾರೆ.
ಇದಿಷ್ಟು ಅಕ್ಕಮಹಾದೇವಿಯ ವಚನಗಳ ಸಂಪೂರ್ಣವಾದಂತಹ ಸಾರಾಂಶ ಮತ್ತೆ notes ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಇಷ್ಟೆಲ್ಲ ಮಾಹಿತಿಯನ್ನ ಕೊಡ್ತಾ ಇರುವಂತಹ ನಮ್ಮ ಚಾನೆಲ್ನ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಮುಂದಿನ ಪಾಠದ ಜೊತೆ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.